ಸಹೃದಯ ಬಂಧುಗಳಿಗೆ ವಿಶ್ವ ಪರಿಸರ ದಿನದ ಶುಭಾಶಯಗಳನ್ನು ಕೋರುತ್ತಾ, ಜೊತೆಗೆ ನಮ್ಮ ಮಿತ್ರರು ಮಂಜು ಅವರ ಹುಟ್ಟಿದ ದಿನ ಇವತ್ತು. ಆ ಎರಡು ಸಹಯೋಗದಲ್ಲಿ ನಾವಿವತ್ತು ಸಸಿ ಹಾಕುವ ಮೂಲಕ ಹಸಿರನ್ನು ಉಳಿಸಬೇಕು, ಗಿಡಗಳನ್ನು ಬೆಳೆಸಬೇಕು. ಈ ಪ್ರಪಂಚ ಬಹಳ ಅಧೋಗತಿಗೆ ಹೋಗ್ತಾ ಇದೆ, ವಿಕೃತಿಗೆ ಒಳಗಾಗ್ತಾ ಇದೆ, ವಿಕಾರಕ್ಕೆ ಒಳಗಾಗ್ತಾ ಇದೆ, ಪರಿಸರ ಸರ್ವನಾಶ ಆಗ್ತಾ ಇದೆ. ದಿನೇ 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 ತಾಪಮಾನ ಹೆಚ್ಚುತ್ತಾ ಇದೆ. ಮುಂದಿನ ಜಗತ್ತಿಗೆ ಈ ನೆಲವನ್ನು, ಈ ಜಲವನ್ನು, ಈ ಭೂಮಿಯನ್ನು, ಈ ಮಣ್ಣನ್ನು ಆರೋಗ್ಯಕರವಾಗಿ ಕೊಡಬೇಕು ಅನ್ನುವ ಆಶಯದೊಂದಿಗೆ ಸಸಿಗಳನ್ನು ನೆಡುವ ಮೂಲಕ ಈ ಸಮಾಜಕ್ಕೆ, ಈ ಪರಿಸರಕ್ಕೆ ನಮ್ಮ ಪುಟ್ಟ ಒಂದು ಕೈಂಕರ್ಯವನ್ನು, ಕಾರ್ಯವನ್ನು, ಸೇವೆಯನ್ನು ಮಾಡುವ ಸುದಿನ ಸಂದರ್ಭ ಇದಾಗಿದೆ ಅಂತ ಹೇಳುತ್ತಾ, ಎಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಈ ಪರಿಸರವನ್ನು ಉಳಿಸೋಣ, ಬೆಳೆಸೋಣ. ಅಕ್ಷರಗಳಿಲ್ಲದ ಕಾಲದಲ್ಲಿ ಊರಿನಲ್ಲಿ ನೆಡು ತೋಪುಗಳಿತ್ತು, ಗುಂಡು ತೋಪುಗಳಿತ್ತು. ಎಲ್ಲ ಅಕ್ಷರ ಬಂದಾಗ ಆ ತೋಪುಗಳು ಹೇಗೆ ಆಯಿತು? ಊರಿಗೊಂದು ಮನೆಗೊಂದು ಮರ, ಊರಿಗೊಂದು ತೋಪು, ಹಸಿರೇ ಉಸಿರು. ಕೇವಲ ಇವೆಲ್ಲ ಕೇವಲ ಸ್ಲೋಗನ್ ಆದರೆ, ಕೇವಲ ಕೂಗಾಟದ ಆದರೆ ಅರ್ಥ ಇಲ್ಲ ಅಂತ ಹೇಳ್ತಾ, ಎಲ್ಲ ಕೂಡ ನಾವೆಲ್ಲ ಸೇರಿ ಈ ಪರಿಸರವನ್ನು ಉಳಿಸೋಣ, ನಮ್ಮ ಕೈಲಾದಷ್ಟು ಸಸಿಗಳನ್ನು ಬೆಳೆಸೋಣ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳು. ವಿಶ್ವದ ಪರಿಸರದ ದಿನಾಚರಣೆ ಶುಭಾಶಯಗಳು.
ಮುಂದೆ ಹಿಂಗೆ ಈ ಕಡೆಗೆ ತಿರುಗಿಸಿ ನೀವು. ತಿರುಗಿಸಿ ಹಿಂಗೆ ಈ ಕಡೆ ತಿರುಗಿಸಿ ಹೇಳ್ತೀನಿ, ಮುಖ ಕಾಣಲ್ಲ ಅವ್ನು. ಹಾ. ಸ್ವಲ್ಪ ಹಂಗೆ ಇದು ತಡಿ, ತಡಿ, ನೀರು ಒಂದ್ ಸ್ವಲ್ಪ ಸಣ್ಣದು ಹಾಕಿ ನೀರು.
ಹ್ಞೂ ಸರ್, ಹಂಗೆ ಹಾಕಿ.
ಇದು ಮಾಡಿ. ಹಾ.
ಶಾಂತು, ಮನೆಗೆ ಮಂತಕ್ಕೆ ಹೋಗ್ಬೇಕು.